ಡಿ ಬಾಸ್ಗೆ ಜೈ, ಡಿ ಬಾಸ್ಗೆ ಜೈ. ಇದು ಶಿವಮೊಗ್ಗದ ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆಯಲ್ಲಿ ಮೊಳಗಿದ ಸದ್ದು. ಹೌದು, ನಟ ದರ್ಶನ್ ಬಳ್ಳಾರಿ ಜೈಲಿನಲ್ಲಿ ಇದ್ದಾರೆ. ಕೊಲೆ ಪ್ರಕರಣದಲ್ಲಿ ಸಿಲುಕಿಕೊಂಡು ಜಾಮೀನು ಸಿಗದೆ ಪರದಾಡ್ತಾ ಇದ್ದಾರೆ. ಸಂಕಷ್ಟದ ಸುಳಿಯಲ್ಲಿ ಚಾಲೆಂಜಿಂಗ್ ಸ್ಟಾರ್ ಸಿಲುಕಿಕೊಂಡಿದ್ದಾರೆ. ಆದರೂ ಅಭಿಮಾನಿಗಳ ಕ್ರೇಜ್ ಮಾತ್ರ ಸ್ವಲ್ಪವೂ ಕಡಿಮೆ ಆಗಿಲ್ಲ. ಶಿವಮೊಗ್ಗದ ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆಯಲ್ಲಿ ಅಮೀರ್ ಅಹಮದ್ ವೃತ್ತದಲ್ಲಿ ಅವರ ಅಭಿಮಾನಿಗಳು ಜೈ ಡಿ ಬಾಸ್ ಅನ್ನೋ ಘೋಷಣೆಗಳನ್ನು ಹಾಕಿದರು. ರಾಜಬೀದಿ ಉತ್ಸವದಲ್ಲಿ ಅಲ್ಲಲ್ಲಿ ನಟ ದರ್ಶನ್ ಅವರ ಫೋಟೋ ಹಿಡಿದು ನೆಚ್ಚಿನ ಅಭಿಮಾನಿಗಳು ಅವರ ಬಿಡುಗಡೆಗೆ ಪ್ರಾರ್ಥನೆ ಸಲ್ಲಿಸಿದರು. ಬಾಸ್ನ ಚಿತ್ರ ಹಿಡಿದು ಆದಷ್ಟು ಬೇಗನೆ ನಾಲ್ಕು ಗೋಡೆಯ ಮಧ್ಯದಿಂದ ಹೊರಬರುವಂತೆ ಮಾಡಪ್ಪ ಅಂತ ಗಣೇಶನಲ್ಲಿ ಬೇಡಿಕೊಂಡರು.